ಅಟಟಟಟಟಟಟ! ಹೌದು ಹೌದು. ಧೈರ್ಯ ಹೊಂದಿದ್ದರೆ ಆ ದೇವರು ಕೂಡ ಕಣ್ಣು ಬಿಡಲೇಬೇಕು. ಕೈಯಲ್ಲಿ ಕಟಾರಿ ಹಿಡಿದುಕೊಂಡು ಈ ಸಮಾಜದಲ್ಲಿ ನಿಂತರೆ ಷಂಡ ಷಂಡನು ಕೂಡ ಗಂಡಾಗಿ ನಿಲ್ಲಬಹುದು. ಹುಟ್ಟಿದಾಗಿನಿಂದ ಹುಲಿ ಹಾಲನ್ನೇ ಕುಡಿದು ಹುಲಿಯಂತೆ ಗರ್ಜಿಸಿ ಹುಲಿಯ ದರ್ಪ ದಬ್ಬಾಳಿಕೆಯಂತೆ ಚಂಡ ಪ್ರಚಂಡನಂತೆ ಮೆರೆಯುತ್ತಿದ್ದಾನೆ ಮಾಹೋ ಶ್ರೀಕಾಂತ ಗೌಡ. ವೈರಿಗೆ ವೈರಿ ನಾನಾಗಿ ಕಣ್ಣಿಟ್ಟ ಕೆಲಸವನ್ನು ಕಟ್ಟುನಿಟ್ಟಾಗಿ ಮಾಡಿ ಮುಗಿಸುವುದೇ ಈ ಗೌಡನ ಮುಖ್ಯವಾದ ಛಲ. ಬೇಡಿದ ಬಡಪಾಯಿಗಳಿಗೆ ಬೇಡಿದಷ್ಟು ಹಣವನ್ನು ಕೊಟ್ಟು ಬಡ್ಡಿಗೆ ಚಕ್ರ ಬಡ್ಡಿ ತೆಕ್ಕೆಯನ್ನು ಹಾಕಿ ನಾನು ಭೋಗರ್ಭ ಶ್ರೀಮಂತನ ಹೊರಹೊಮ್ಮಲೇಬೇಕು. ಆದರೆ ನಿತ್ಯ ಈ ನನ್ನ ನಿದ್ದೆಯನ್ನೇ ಗೆಲ್ಲಿಸಿದ್ದಾನೆ ಈ ಧರ್ಮಾಪುರದಲ್ಲಿ. ನಾನೇ ಧರ್ಮದ ದೊರೆ, ನಾನೇ ಪ್ರಗತಿಪರ ರೈತನೆಂದು ಎದೆ ಒಪ್ಪಿಸಿ ಕೊಬ್ಬಿನಿಂದ ಮೆರೆಯುತ್ತಿದ್ದಾನೆ ಧರ್ಮರಾಜ. <laughs> ಲೇ ನಿತ್ಯ, ನೀನು ನಡೆಯುತ್ತಾ ಇರುವುದು ಧರ್ಮದ ದಾರಿಯಲ್ಲಿ. ನಿತ್ಯ ನೀನು ನಿಂತುಕೊಳ್ಳುವುದು ನೀತಿಯಲ್ಲಿ. ನಿತ್ಯ ನೀನು ಜನಗಳನ್ನು ನೋಡುವುದು ನ್ಯಾಯದಿಂದ. ಅಬ್ಬಬ್ಬಬ್ಬಬ್ಬಬ್ಬಬ್ಬ! ಏನು ಹಂತದ ಧರ್ಮದ ದಾರಿಯಲ್ಲಿ ನಡೆದುಕೊಂಡು ನೀನು ಸಂಪಾದನೆ ಮಾಡಿದಿಲೇ ಧರ್ಮ?
ಆದರೆ ಈ ಧರ್ಮಾಪುರ ಬೀದಿಯ ಸಮಾಜದಲ್ಲಿ ಈ ಶ್ರೀಕಾಂತ ಗೌಡ ನಡೆದರೆ ಸಾಕು, ಎಷ್ಟು ಕೊಬ್ಬಿನಿಂದ ನಡೀತಾ ಇದೆ ಈ ಗೋಳಿ. ನಾವು ಮನಸ್ಸು ಮಾಡಿದರೆ, ಸಮಾಜದ ಜನ ನಾವು ಮನಸ್ಸು ಮಾಡಿದರೆ ಆಳಿಗೊಂದು ಕಾಲು ಹೊಡೆದು ಆದಷ್ಟು ಬೇಗನೆ ಈ ಗೋಳಿಯನ್ನು ಕೆಡಬಹುದು ಅಂತ ಕನಸು ಕಾಣ್ತಾ ಇರ್ತಾರೆ. ಯಾತಕ್ಕಾಗಿ ಇಂಥ ಬಿರನುಡಿಗಳನ್ನು ಈ ಕುರುಡು ಸಮಾಜ ನನಗೆ ಅಂತಾರಂದ್ರೆ, ನೀನು ನಡೀತಾ ಇರೋ ಧರ್ಮದ ದಾರಿಯನ್ನು ಹಿಡಿದು ನೀ ಗಳಿಸಿರುವುದು ಅಡವಿಯಲ್ಲಿ ಕೇವಲ 2 ಎಕರೆ ಜಮೀನು ಮಾತ್ರ. ಆದ್ರೆ ದುಡ್ಡಿದ್ದವನು ಈ ಶ್ರೀಕಾಂತ ಗೌಡ, ಭೂಮಿಯಲ್ಲಿ ದೊಡ್ಡವನು, ಆಸ್ತಿ ಅಂತಸ್ತಲ್ಲಿ ನಿನ್ನನ್ನು ಮೀರಿಸಿದವನು. ಆದ್ರೂ ಕೂಡ ಜನ ನಿನಗೆ ಮರ್ಯಾದೆ ಕೊಡ್ತಾರಲ್ಲೋ ನಿನಗೆ. ಇಷ್ಟಕ್ಕೆಲ್ಲ ನೀನ್ ನಿಂತ್ಕೊಂಡಿದ್ಯಲ್ಲ ನೀತಿಯಿಂದ, ಅದು ಕಾರಣ. ಜನಗಳನ್ನು ನ್ಯಾಯದಿಂದ ನೋಡ್ತಾ ಇದೆಯಲ್ಲ, ಅದೇ ನಿನ್ನ ಮೂಲ ಮಂತ್ರ. ಲೇ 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 ಧರ್ಮ, ಆದಷ್ಟು ಬೇಗ ನಿನ್ನ ಧರ್ಮದ ದಾರಿಗೆ ಬೆಂಕಿ ಹಚ್ಚಿ ಅಧರ್ಮ ಅಸ್ತ್ರವನ್ನು ಹಿಡಿದುಕೊಂಡು ಈ ಸಮಾಜದಲ್ಲಿ ನಿಂತುಕೊಂಡು ಓ ನಿನ್ನ ಧರ್ಮದ ತಲೆ, ಓ ನಿನ್ನ ಮಣಿತನವನ್ನು ಮಣ್ಣು ಪಾಲು ಮಾಡ್ತಿದ್ರೆ ನಾನು ನಮ್ಮಪ್ಪನ ಮಗ ಶ್ರೀಕಾಂತ್ ಗೌಡನೇ ಅಲ್ಲ. ಲೇ, ಈ ಶ್ರೀಕಾಂತ್ ಗೌಡನಿಗೆ ಎದುರಾದವರನ್ನು ಎಷ್ಟೋ ಜನರನ್ನು ಮಣ್ಣಲ್ಲಿ ಹೂತಾಕ್ಬಿಟ್ಟಿದ್ದೇನೆ. ಕೆಲವು ಸಮೇತ ಇನ್ನೂ ಕೊಳ್ತಾ ಬಿದ್ದಾರೆ. ಆದ್ರೆ ಈ ಶ್ರೀಕಾಂತ್ ಗೌಡ ಮನಸ್ಸು ಮಾಡಿದ್ರೆ ನಿನ್ನ ಒಂದೇ ಏಟಿಗೆ ನಾನು ಮುಗಿಸಬಹುದು. ಆದ್ರೆ ಜನಬಲ ನಿನ್ನ ಹತ್ತಿರ ಇದೆಯೋ, ನಿನ್ನ ಹತ್ತಿರ ಇದೆ. ನನ್ನ ಆಟ ಏನು ನಡೀತಾ ಇಲ್ಲ. ಆದ್ರೂ ಮುಂದೊಂದು ದಿನ ತಂತ್ರ ಮಂತ್ರ ಕುತಂತ್ರದಿಂದ ಆದರೂ ನಿನ್ನನ್ನು ಸದೆ ಬಡದೇ ಇದ್ದರೆ ನಾನು ಈ ಸಮಾಜದಲ್ಲಿ ಹುಟ್ಟಿ ಏನ್ ಪ್ರಯೋಜನ? ಧರ್ಮದ ದೊರೆ ಧರ್ಮರಾಜ, ಆ ನಿನ್ನ ಆಯುಷು ಕೇವಲ ಬರಳೆಣಿಕೆಯಷ್ಟು ಮಾತ್ರ.